ಮನುಷ್ಯರು ಪ್ರಾಣಿಗಳಿಗಿಂತ ಭಿನ್ನ. ಮನುಷ್ಯರಿಗೆ ವಿವೇಚನಾ ಶಕ್ತಿ ಇದೆ, ಬುದ್ಧಿ ಇದೆ. ಆದರೆ ಪ್ರಾಣಿಗಳು ಕೂಡ ನಮ್ಮಂತೆ ಸಖತ್ ಬ್ರಿಲಿಯಂಟ್ ಅನ್ನೋದು ನಿಮಗೆ ಗೊತ್ತಾ? ಹೌದು, ಜಗತ್ತಿನಾದ್ಯಂತ ಕೆಲವು ಪ್ರಾಣಿಗಳು ತುಂಬಾ ಚುರುಕಂತೆ. ಸಮಸ್ಯೆ ಪರಿಹಾರ ಮತ್ತು ಉಪಕರಣಗಳ ಬಳಕೆ ಸೇರಿದಂತೆ ವಿವಿಧ ಅಂಶಗಳಲ್ಲಿ ಕೆಲ ಪ್ರಾಣಿಗಳು ಮಾನವನ ಅರಿವಿಗೆ ಹೊಂದಿಕೆಯಾಗ್ತವೆ. ಈ ವೈಶಿಷ್ಟ್ಯಗಳ ಮೂಲಕ ನೈಸರ್ಗಿಕ ಜಗತ್ತಿನಲ್ಲಿ ಕೆಲವು ಪ್ರಾಣಿಗಳು ಬುದ್ಧಿವಂತ ಪ್ರಾಣಿಗಳು ಎಂದೆನಿಸಿಕೊಂಡಿವೆ. ಭೂಮಿಯ ಮೇಲಿನ ಏಳು ಅತ್ಯಂತ ಬುದ್ಧಿವಂತ ಪ್ರಾಣಿಗಳು ಯಾವುವು ಅಂತ ನೋಡೋಣ ಬನ್ನಿ. ಆಫ್ರಿಕನ್ ಬೂದುಗಿಳಿಗಳು. ಆಫ್ರಿಕನ್ ಬೂದುಗಿಳಿಗಳು ಅತ್ಯಂತ ಬುದ್ಧಿವಂತ ಪಕ್ಷಿ ಪ್ರಭೇದಗಳಿಗೆ ಸೇರಿದೆ. ಇವು ನಮ್ಮ ಮಾತನ್ನು ನಕಲಿಸುವ ಮತ್ತು ಸಂದರ್ಭವನ್ನ ಅರ್ಥ ಮಾಡಿಕೊಳ್ಳುವ ಅದ್ಭುತ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ. ಈ ಪ್ರಾಣಿಗಳು ಚುರುಕಿನಿಂದ ಕೂಡಿದ್ದು ವಿಶೇಷ ಬುದ್ಧಿವಂತಿಕೆಯನ್ನು ಪಡೆದುಕೊಂಡಿವೆ. ಇವು ವಸ್ತುಗಳನ್ನು ಗುರುತಿಸುವ, ಬಣ್ಣಗಳು ಮತ್ತು ಆಕಾರಗಳಂತಹ ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳುವ ವಿಶೇಷ ಬುದ್ಧಿವಂತಿಕೆಯನ್ನು ಹೊಂದಿವೆ. ಇದು ಚಿಕ್ಕ ಮಕ್ಕಳ ಗ್ರಹಿಕೆಯ ಮಟ್ಟ ಮತ್ತು ಸಂವಹನ ಕೌಶಲ್ಯಗಳಿಗೆ ಹೊಂದಿಕೆಯಾಗುವ ಕೆಲ ಗುಣಲಕ್ಷಣಗಳನ್ನು ಪ್ರದರ್ಶಿಸುತ್ತದೆ ಎಂದು ಕೆಲ ಅಧ್ಯಯನಗಳು ಹೇಳಿವೆ. ಒರಾಂಗುಟನ್ಗಳು. ಒರಾಂಗುಟನ್ಗಳು ಹೆಚ್ಚು ಬುದ್ಧಿವಂತ ಸಸ್ತನಿಗಳಾಗಿದ್ದು ಅವು ಉಪಕರಣಗಳನ್ನು ಬಳಸುವ ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಅವು ಮರಗಳಲ್ಲಿ ಕೊಂಬೆಗಳು ಮತ್ತು ಎಲೆಗಳನ್ನು ಬಳಸಿ ಸುಂದರವಾದ ಮಲಗುವ ಗೂಡುಗಳನ್ನು ನಿರ್ಮಿಸುತ್ತವೆ. ಈ ಪ್ರಾಣಿಗಳು ಸಂಕೇತ ಭಾಷೆಯನ್ನ ಕಲಿಯಬಹುದು ಮತ್ತು ಸಂವಹನ ನಡೆಸಲು ಚಿಹ್ನೆಗಳನ್ನ ಬಳಸಬಹುದು. ಇದು ಇವುಗಳ ಅರಿವಿನ ಸಾಮರ್ಥ್ಯಗಳನ್ನು ಪ್ರತಿನಿಧಿಸುತ್ತದೆ. ಕಾಗೆಗಳು. ಕಾಗೆಗಳು ತಮ್ಮ ಸಮಸ್ಯೆಗಳನ್ನ ಪರಿಹರಿಸುವ ಸಾಮರ್ಥ್ಯಗಳು ಮತ್ತು ಪರಿಕರಗಳ ಬಳಕೆಗೆ ಹೆಸರುವಾಸಿಯಾಗಿದೆ. ಕಾಗೆಗಳು ಮನುಷ್ಯರ ಮುಖವನ್ನು ಗುರುತಿಸುವ ಮತ್ತು ನೆನಪಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಆಕ್ಟೋಪಸ್ಗಳು. ಆಕ್ಟೋಪಸ್ಗಳು ಅತ್ಯಂತ ಬುದ್ಧಿವಂತ ಕಶೇರುಕಗಳಲ್ಲಿ ಸೇರಿವೆ ಮತ್ತು ಅವುಗಳ ಸಮಸ್ಯೆ ಪರಿಹರಿಸುವ ಕೌಶಲ್ಯ ಮತ್ತು ಪರಿಕರಗಳನ್ನು ಬಳಸುವ ಸಾಮರ್ಥ್ಯಕ್ಕಾಗಿ ಜನಪ್ರಿಯವಾಗಿವೆ. ದೇಹದ ಗಾತ್ರಕ್ಕೆ ಹೋಲಿಸಿದ್ರೆ ದೊಡ್ಡ ಮೆದುಳನ್ನು ಹೊಂದಿರುವ ಅವುಗಳ ಸಂಕೀರ್ಣ ನರಮಂಡಲವು ಈ ಅತ್ಯಾಧುನಿಕ ನಡವಳಿಕೆಗಳನ್ನು ಬೆಂಬಲಿಸುತ್ತದೆ. ಸಮುದ್ರದ ಜೀವಿಗಳಲ್ಲಿಯೇ ಇವುಗಳನ್ನು ಬುದ್ಧಿವಂತ ಪ್ರಾಣಿಗಳು ಎಂದು ಪರಿಗಣಿಸಲಾಗಿದೆ. ಆನೆಗಳು. ಆನೆಗಳು ದೊಡ್ಡ ಸಂಕೀರ್ಣ ಮೆದುಳನ್ನು ಹೊಂದಿವೆ ಮತ್ತು ಹೆಚ್ಚಿನ ಬುದ್ಧಿವಂತಿಕೆಯನ್ನು ಸೂಚಿಸುವ ನಡವಳಿಕೆಗಳನ್ನು ತೋರಿಸುತ್ತವೆ. ಅವು ಸಹಾನುಭೂತಿ, ಭಾವನೆಗಳಿಗೆ ಸ್ಪಂದಿಸುವ ಗುಣ ಹೊಂದಿವೆ. ಆನೆಗಳು ಸ್ವಯಂ ಅರಿವು ಹೊಂದಿವೆ. ಇವುಗಳಲ್ಲಿ ದೀರ್ಘಕಾಲೀನ ಸ್ಮರಣೆ ಅತ್ಯುತ್ತಮವಾಗಿದೆ ಮತ್ತು ಹಲವು ವರ್ಷಗಳಿಂದ ನೀರಿನ ಮೂಲಗಳ ಸ್ಥಳಗಳು ಮತ್ತು ವಲಸೆ ಮಾರ್ಗಗಳನ್ನು ನೆನಪಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಭಾರವಾದ ವಸ್ತುಗಳನ್ನು ಎತ್ತಲು ಮಾನವರಿಗೂ ಕೂಡ ಇವು ಸಹಾಯ ಮಾಡುತ್ತವೆ. ಡಾಲ್ಫಿನ್ಗಳು. ಡಾಲ್ಫಿನ್ಗಳು ತಮ್ಮ ಹೆಚ್ಚಿನ ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದ್ದು ಸಹಕಾರಿ ಬೇಟೆ, ಸಂಕೀರ್ಣ ಸಂವಹನ ಮತ್ತು ಸಮಸ್ಯೆ ಪರಿಹರಿಸುವಿಕೆಯಂತಹ ಗುಣಲಕ್ಷಣಗಳನ್ನು ಹೊಂದಿವೆ. ಅವು ಪರಸ್ಪರ ಸಂವಹನ ನಡೆಸಲು ವಿವಿಧ ಧ್ವನಿಗಳು ಮತ್ತು ದೇಹದ ಚಲನೆಗಳನ್ನು ಬಳಸುತ್ತವೆ. ಚಿಂಪಾಂಜಿಗಳು. ಚಿಂಪಾಂಜಿಗಳು ತಮ್ಮ ಡಿಎನ್ಎಯ ಸರಿಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಅನ್ನು ಮನುಷ್ಯರೊಂದಿಗೆ ಹಂಚಿಕೊಂಡಿದ್ದು ಮಾನವರಂತೆ ಇವು ಬುದ್ಧಿವಂತ ಪ್ರಾಣಿಗಳು. ಉಪಕರಣಗಳನ್ನು ಬಳಸುವ, ಸನ್ನೆಗಳು ಮತ್ತು ಅಭಿವ್ಯಕ್ತಿಗಳ ಮೂಲಕ ಸಂವಹನ ನಡೆಸುವ ಮತ್ತು ಸಂಕೀರ್ಣ ಸಮಸ್ಯೆಗಳನ್ನು ಪರಿಹರಿಸುವ ಸಾಮರ್ಥ್ಯ ಹೊಂದಿವೆ. ಚಿಂಪಾಂಜಿಗಳು ಸಂಖ್ಯೆಗಳನ್ನ ಗುರುತಿಸಲು ಕಲಿಯಬಹುದು ಮತ್ತು ಮೂಲಭೂತ ಅಂಕಗಣಿತವನ್ನು ಸಹ ಅರ್ಥ ಮಾಡಿಕೊಳ್ಳಬಹುದು ಎಂದು ಅಧ್ಯಯನಗಳು ತೋರಿಸಿವೆ. ಈ ಎಲ್ಲಾ ಗುಣಗಳಿಂದ ಈ ಮೇಲಿನ ಪ್ರಾಣಿಗಳು ಮನುಷ್ಯರಂತೆ ಬುದ್ಧಿವಂತ ಪ್ರಾಣಿಗಳು ಎಂದೆನಿಸಿಕೊಂಡಿವೆ. ಈ ಪ್ರಾಣಿಗಳು ಕೂಡ ಸಮಸ್ಯೆ ಪರಿಹಾರ ಮತ್ತು ಉಪಕರಣಗಳ ಬಳಕೆ ಸೇರಿದಂತೆ ವಿವಿಧ ಅಂಶಗಳಲ್ಲಿ ಮಾನವನ ಅರಿವಿಗೆ ಹೊಂದಿಕೆಯಾಗ್ತವೆ. ಈ ವೈಶಿಷ್ಟ್ಯಗಳ ಮೂಲಕ ನೈಸರ್ಗಿಕ ಜಗತ್ತಿನಲ್ಲಿ ಕೆಲವು ಪ್ರಾಣಿಗಳು ಬುದ್ಧಿವಂತ ಪ್ರಾಣಿಗಳು ಎಂದು ಎನಿಸಿಕೊಂಡಿವೆ.